Pradeep Eshwar ಅವರೇ, ಬಿಜೆಪಿಗರು ರಾಜ್ಯದಲ್ಲಿ ಏನು ಕಡಿದು ದಬ್ಬಾಕಿದ್ದಾರೆ ಅನ್ನುವಂತಹ ಅರ್ಥದಲ್ಲಿ ಪ್ರಶ್ನೆಗಳನ್ನು ಮಾಡ್ತಾ ಇದ್ದೀರಾ. ಬಿಜೆಪಿಗರು ರಾಜ್ಯದಲ್ಲಿ ಏನು ಕಡಿದು ದಬ್ಬಾಕಿಲ್ಲ, ಎಲ್ಲ ಕಡಿದು ದಬ್ಬಾಕ್ತಾ ಇರುವಂತಹದ್ದು ನಿಮ್ಮದೇ ಪಕ್ಷ. ರಾಜ್ಯವನ್ನು ಉದ್ಧಾರ ಮಾಡುತ್ತಿರುವಂತಹದ್ದು ನಿಮ್ಮದೇ ಪಕ್ಷ. ರಾಜ್ಯದಲ್ಲಿರುವಂತಹ ಜನರನ್ನು ತುಂಬ ತುಂಬ ಚೆನ್ನಾಗಿ ಉದ್ಧಾರವನ್ನು ಮಾಡುತ್ತಿರುವಂತಹದ್ದು ನಿಮ್ಮದೇ ಪಕ್ಷ. Pradeep Eshwar ಅವರೇ, ಈ ಮಾತು ತುಂಬ ತುಂಬ ಚೆನ್ನಾಗಿ ನಿಮಗೆ ನೆನಪಿರಬೇಕು. ನಿಮ್ಮದೇ ಪಕ್ಷದಲ್ಲಿರುವಂತಹ ಉಪಮುಖ್ಯಮಂತ್ರಿಗಳು ನೀರಿನ ದರವನ್ನು ಹೆಚ್ಚಳ ಮಾಡುವಂತಹ ಸಮಯದಲ್ಲಿ ಎಲ್ಲ ದರಗಳನ್ನು ಪರಿಷ್ಕರಣೆ ಮಾಡುವಂತಹ ಸಮಯ ಇದು, ಇಲ್ಲ ಅಂತಂದರೆ ಉಚಿತಗಳನ್ನು ಮುಂದುವರಿಸುವಂತಹದ್ದು ಅಸಾಧ್ಯವಾದಂತಹದ್ದು, ತುಂಬ ತುಂಬ ಕಷ್ಟವಾಗುತ್ತೆ ಅಂತ ಹೇಳಿದರು. ಕುಡಿಯುವಂತಹ ನೀರಿನಿಂದ ಹಿಡಿದು ಬೇಸಿಕ್ ಹೆಲ್ತ್ ಸರ್ವಿಸ್ಗಳೇನಿದೆ ಅಲ್ಲಿಯ ತನಕ ಎಲ್ಲ ಬೆಲೆಗಳನ್ನು ಹೆಚ್ಚಳ ಮಾಡ್ತಾ ಬಂದ್ರಿ. ಆ ಬರ್ತ್ ಸರ್ಟಿಫಿಕೇಟು ಬಿಡಲಿಲ್ಲ, ಡೆತ್ ಸರ್ಟಿಫಿಕೇಟು ಬಿಡಲಿಲ್ಲ ನೀವುಗಳು. ಹಾಲಿನಿಂದ ಹಿಡಿದು ಆಲ್ಕೋಹಾಲ್ ತನಕ ಬೆಲೆಗಳನ್ನು ಹೆಚ್ಚಳ ಮಾಡ್ತಾ ಹೋದ್ರಿ. ಆ ಹೊಸ ವರ್ಷದ ಉಡುಗೊರೆ ಅನ್ನುವ ಹಾಗೆ ಸಾರಿಗೆ ದರವನ್ನು ಹೆಚ್ಚಳವನ್ನು ಮಾಡಿದ್ರಿ. ಪ್ರಶ್ನೆಯನ್ನು ಮಾಡಿದ್ದಕ್ಕೆ ಕಳೆದ 11 ವರ್ಷಗಳಿಂದ ದರವನ್ನು ಪರಿಷ್ಕರಣೆಯನ್ನು ಮಾಡೇ ಇಲ್ಲ, ಹಾಗಾಗಿ ದರವನ್ನು ಪರಿಷ್ಕರಣೆಯನ್ನು ಮಾಡಿ ಬೆಲೆಯನ್ನು ಹೆಚ್ಚಳವನ್ನು ಮಾಡಲಾಗಿದೆ ಅಂತ ಅಂದ್ಬಿಟ್ಟು ಹೇಳಿದ್ರಿ. ಇನ್ನು ಪೆಟ್ರೋಲ್ ಡೀಸೆಲ್ ಮೇಲೆ ಮಾರಾಟ ತೆರಿಗೆಯನ್ನು ಹೆಚ್ಚಳವನ್ನು ಮಾಡಿದಂತಹದ್ದು ನಿಮ್ಮ ಪಕ್ಷ. ನೀವುಗಳು ದರವನ್ನು ಹೆಚ್ಚಳವನ್ನು ಮಾಡಿ ಅದನ್ನು ಕೇಂದ್ರ ಸರ್ಕಾರದ ಮೇಲೆ ಹಾಕ್ಬಿಟ್ರಿ, ನರೇಂದ್ರ ಮೋದಿಯವರ ಮೇಲೆ ಹಾಕ್ಬಿಟ್ರಿ. ಸ್ಟ್ಯಾಂಪ್ ಡ್ಯೂಟಿ ಆಗಿರ್ಬೋದು, ಎಲ್ಲ ರೀತಿಯಾದಂತಹ ರಿಜಿಸ್ಟ್ರೇಷನ್ ಫೀಸ್ಗಳನ್ನು ಹೆಚ್ಚಳ ಮಾಡ್ತಾ ಬಂದ್ರಿ. ಬೇಸಿಕ್ ಮೆಡಿಕಲ್ ಆ್ಯಂಡ್ ಹೆಲ್ತ್ ಸರ್ವಿಸ್ಗಳೇನಿದೆ, ಆ OPD ಆಗಿರ್ಬೋದು, ಬ್ಲಡ್ ಚೆಕಪ್ ಮಾಡಿಸೋಂತಹದ್ದಾಗಿರ್ಬೋದು, ಆ ವಾರ್ಡ್ ಫೀಸ್ಗಳಾಗಿರ್ಬೋದು, ಎಲ್ಲ ರೀತಿಯಾದಂತಹ ಬೆಲೆಗಳನ್ನು ಹೆಚ್ಚಳವನ್ನು ಮಾಡ್ತಾ ಬಂದ್ರಿ. ಯಾವುದರ ಮೇಲೆ ನೀವು ಬೆಲೆಯನ್ನು ಹೆಚ್ಚಳವನ್ನು ಮಾಡಿಲ್ಲ, ಪ್ರತಿಯೊಂದರ ಮೇಲೆ ಎಲ್ಲದರ ಮೇಲೆ ಬೆಲೆಯನ್ನು ಹೆಚ್ಚಳವನ್ನು ಮಾಡ್ತಾ ಬಂದ್ರಿ. ಪ್ರಾಪರ್ಟಿ ಟ್ಯಾಕ್ಸ್ ಆಗಿರ್ಬೋದು, ಪ್ರಾಪರ್ಟಿ ರೆಂಟ್ ಆಗಿರ್ಬೋದು, ಆ ಗೌರ್ಮೆಂಟ್ ರನ್ ಮಾಡುವಂತಹ ಕಾಲೇಜ್ ಫೀಸ್ಗಳಾಗಿರ್ಬೋದು, ಎಲ್ಲ ಕಡೆ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ಬೈ ಮಾಡಿದ್ರೆ, ಸಬ್ಸಿಡಿಯನ್ನು ನೀಡಿದ್ರೆ ನೀವು ಅದರ ಮೇಲೂ ಸಹ ಬೆಲೆಯನ್ನು ಹೆಚ್ಚಳವನ್ನು ಮಾಡಿದ್ರಿ. ವಾಟರ್ ಟ್ಯಾರಿಫ್ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಟ್ಯಾರಿಫ್ ಆಗಿರ್ಬೋದು, ಮೆಟ್ರೋ ಆಗಿರ್ಬೋದು, ಹೇಳ್ತಾ ಹೋಗ್ತು ಅಂತಂದರೆ ಇಷ್ಟು ದೊಡ್ಡದಾದಂತಹ ಲಿಸ್ಟ್ ಇದೆ ನನ್ನ ಹತ್ರ. ಎಷ್ಟೆಷ್ಟು ಪರ್ಸೆಂಟೇಜು, BJP ಇದ್ದಾಗ ಎಷ್ಟು ಪರ್ಸೆಂಟೇಜ್ ಇತ್ತು, ಈಗ ನೀವು ಎಷ್ಟು ಪರ್ಸೆಂಟ್ ಹೆಚ್ಚಳವನ್ನು ಮಾಡಿದರೆ ಎಷ್ಟು ಇದೆ. ಇಲ್ಲಿ ಹೇಳೋದಕ್ಕೆ ನನಗೂ ಸಹ ಪುರ್ಸೋತಿಲ್ಲ, ಹೇಳಿದ್ರೆ ಇದನ್ನು ಕೇಳಿಸ್ಕೊಳ್ಳೋದಕ್ಕೆ ನೋಡ್ತಿರೋಂಥವ್ರಿಗೂ ಪುರ್ಸೋತಿಲ್ಲ. ಕೊನೆಗೆ ನಾವು ರೈತರ ಪರ ಅಂತ ಹೇಳಿದ್ರಿ, ರೈತರನ್ನು ಉದ್ಧಾರ ಮಾಡ್ತೀವಿ ಅಂತ ಹೇಳಿದ್ರಿ. ಪಾಪ ರೈತರುಗಳು ಒಂದು 10-15 ಕುಂಟೆ ಜಮೀನೇನಾರು ಇಟ್ಕೊಂಡಿರೋರು ಒಂದು ಪಂಪ್ ಸೆಟ್ ಹಾಕಿಸ್ಕೊಳ್ಬೇಕು ಅಂದರೆ 2.5 ಲಕ್ಷ 3 ಲಕ್ಷ ದುಡ್ಡು ತರಬೇಕು. ಇನ್ನೇನು ರೈತರನ್ನು ಉದ್ಧಾರ ಮಾಡ್ದಾಗೆಲ್ಲಾಯಿತು, ಯಾವ ರೀತಿಯಾಗಿ ಉದ್ಧಾರವನ್ನು ಮಾಡ್ದಂಗಾಯಿತು? Pradeep Eshwar ಅವರೇ, ಬಿಟ್ಬಿಡಿದೆಲ್ಲ, ಬೆಲೆ ಎಲ್ಲ ಜಾಸ್ತಿ ಆಯಿತು, ನೀವು ಈ ರೀತಿಯಾಗಿ ಪ್ರಶ್ನೆಯನ್ನು ಮಾಡಿದ್ರೆ ಕೇಂದ್ರ ಸರ್ಕಾರ ಮಾಡಿಲ್ವಾ ಹಾಗೆ ಹೀಗೆ ಅಂತ ಪ್ರಶ್ನೆಗಳನ್ನು ಮಾಡ್ತೀರಾ. ಸರಿ, ಇಷ್ಟೆಲ್ಲ ಬೆಲೆ ಎಲ್ಲ ಏರಿಕೆ ಎಲ್ಲ ಆಯ್ತಲ್ಲ, ನನ್ನದೊಂದು ಪ್ರಶ್ನೆ, ಅದನ್ನು ಯಾವ ರೀತಿಯಾಗಾದ್ರು ತೆಗೆದುಕೊಳ್ಳಿ. ರಾಜ್ಯದಲ್ಲಿ ಇದುವರೆಗೂ ಎಷ್ಟು ಕಿಲೋಮೀಟರ್ ರಸ್ತೆಗಳಿಗೆ ಡಾಂಬರೀಕರಣ ಮಾಡಿದ್ದೀರಾ? ಟಾರ್ ಎಷ್ಟು ಕಿಲೋಮೀಟರ್ಗೆ ಹಾಕಿದ್ದೀರಾ? ಅದು ಬಿಟ್ಬಿಡಿ, ಬೆಂಗಳೂರಿಗೇನೆ ಎಷ್ಟು ಕಿಲೋಮೀಟರ್ ಟಾರ್ ಹಾಕಿದ್ದೀರಾ? ಓಲಿ ಗುಂಡಿಗಳನ್ನು ಮುಚ್ಚಿದ್ದೀರಾ? ಎಷ್ಟು ಯೋಜನೆಗಳಿಗೆ ಶಂಕುಸ್ಥಾಪನೆಯನ್ನು ಹಾಕಿದ್ದೀರಾ? ಎಷ್ಟು ಯೋಜನೆಗಳಿಗೆ ಶಂಕುಸ್ಥಾಪನೆಯನ್ನು ಮಾಡಿ ಅದು ಕಂಪ್ಲೀಟ್ ಆದಮೇಲೆ ಉದ್ಘಾಟನೆಯನ್ನು ಮಾಡಿದ್ದೀರಾ? ಎಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಯೋಜನೆಗಳನ್ನು ಹಮ್ಮಿಕೊಂಡಿದ್ದೀರಾ? ಅದನ್ನು ಎಷ್ಟು ಕಂಪ್ಲೀಟ್ ಮಾಡಿದ್ದೀರಾ? ಅಷ್ಟನ್ನು ಮಾತ್ರ ಹೇಳ್ಬಿಡಿ ಸಾಕು. ಎಷ್ಟು ಕಡೆ ಗುದ್ಲಿ ಪೂಜೆ ಮಾಡಿದ್ದೀರಾ, ಎಷ್ಟು ಕಡೆ ಉದ್ಘಾಟನೆಯನ್ನು ಮಾಡಿದ್ದೀರಾ ಅಂತ ಅದನ್ನಾದರೂ ಕೇಳ್ಕೊಂಡು ನಾವು ಒಂದು ಸ್ವಲ್ಪ ಖುಷಿಯನ್ನು ಪಡ್ತೀವಿ, ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ನೀವೆಲ್ಲ ತುಂಬ ತುಂಬ ತಿಳಿದವ್ರು ತಾನೇ, ನಿಮ್ಗೆ ತುಂಬ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆ BJPಗರನ್ನು ಕೇಳಿದ್ರೆ ಏನು ಬಂತು ರಿಪೋರ್ಟ್ ಕಾರ್ಡ್ನ ಅವ್ರು ಕೊಡ್ತಾರ? ನಮ್ಮ ರಾಜ್ಯದಲ್ಲಿ ವಿರೋಧ ಪಕ್ಷವಾಗಿರುವಂತಹ BJP ಸತ್ತೋಗ್ಬಿಟ್ಟಿದೆ, ಅವ್ರು ಪ್ರಶ್ನೆ ಎಲ್ಲ ಮಾಡೋದಿಲ್ಲ. ಅವ್ರೇನಿದ್ರು ಸುಮ್ಮನೆ ಹಿಂಗೆ ಎರಡು ಸಲ ತಟ್ಬಿಟ್ಟು ಪ್ರಶ್ನೆ ಮಾಡ್ತಾರೆ, ಆಮೇಲೆ ಬಾಯ್ ಅಂತ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ. ಇದಿಷ್ಟು ನೀವು ಕೊಡಿ ರಿಪೋರ್ಟ್ ಕಾರ್ಡ್ನ, ನಾವು ಒಂದು ಸ್ವಲ್ಪ ತಿಳ್ಕೊಳ್ತೀವಿ, ಹಾಗೆ ನಾನು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ನಮ್ಮ ಜೇಬಿನಿಂದನೇ ಕಿತ್ಕೊಳ್ಳೋದು. ಇನ್ನೊಂದು ಹೇಳಬೇಕಾಗಿತ್ತು, ಮನೆಗೇನೋ ಉಚಿತವಾದಂತಹ ವಿದ್ಯುತ್ತನ್ನು ನೀಡ್ತಿದ್ದೀರಾ ಪ್ರದೀಪ್ ಈಶ್ವರ್ ಅವರೇ, ಕಮರ್ಷಿಯಲ್ ಎಲೆಕ್ಟ್ರಿಸಿಟಿ ಬಿಲ್ ಎಷ್ಟು ಬರ್ತಿದೆ ಅಂತ ಅಂದ್ಬಿಟ್ಟು ಏನಾದರೂ ಯೋಚನೆಯನ್ನು ಮಾಡಿದ್ದೀರಾ? ನಮ್ಮದು ಒಂದು 2-3 ಅಂಗಡಿ ಇದ್ದಾವೆ, ಅದಕ್ಕೆ ಹೇಳ್ತಾ ಇದ್ದೀನಿ, 1 to double ಬರ್ತಾ ಇದ್ದಾವೆ. ಸರಿ ಪ್ರದೀಪ್ ಈಶ್ವರ್ ಅವರೇ, ನಿಮಗೂ ನಿಮ್ಮ ರಾಜಕೀಯ ಭವಿಷ್ಯಕ್ಕೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.